ಈಗ ರಾಜ್ಯದಲ್ಲಿ Dengue ಸಂಬಂಧ ಸಭೆ ಮಾಡಿದ್ರೆ ಸಿಎಂ ಜೊತೆ ಯಾವೆಲ್ಲ ಕ್ರಮಗಳಿಗೆ ಚರ್ಚೆ ಆಗಿದೆ ಸರ್? ಏನು ಮುಂಜಾಗ್ರತಾ ಕ್ರಮ ಆಗ್ತಾ ಇದೆ?
ನೋಡಿ, ಈ Dengue ಈ ಏಡ್ಸ್ ಸೊಳ್ಳೆಯಿಂದ ಬರುವಂಥದ್ದು. ಅದು ನೀರು ನಿಂತು ನೀರಿದ್ದಂಥ ಸ್ಥಳಗಳಲ್ಲಿ ಅದು ಹುಟ್ಟುವಂಥದ್ದು. ಆದ್ದರಿಂದ ಜನರಲ್ಲಿ ನಮ್ಮ ಮನವಿ ಏನಂತ ಹೇಳಿದ್ರೆ, ಎಲ್ಲ ಕಡೆ ನಿಮ್ಮ ಮನೆಗಳ ಸುತ್ತಮುತ್ತ ಈ ನಿಂತು ನೀರಿದ್ರೆ, ಅಂದರೆ ಬಕೆಟ್ಗಳಲ್ಲಿ, ಬ್ಯಾರೆಲ್ಗಳಲ್ಲಿ, ಡಬ್ಬಗಳಲ್ಲಿ ಯಾವುದೇ ಒಂದು ಪದಾರ್ಥ ಇರ್ಬೋದು ಅಥವಾ ಯಾವುದೇ ಒಂದು ವಸ್ತು ಇರ್ಬೋದು, ಅದರಲ್ಲಿ ನೀರು ಶೇಖರಣೆ ಆಗುವಂಥದ್ದು ಆಗಿದರೆ ದಯವಿಟ್ಟು ಅದನ್ನು ಅದಕ್ಕೆ ಅವಕಾಶ ಕೊಡಬೇಡಿ. ನೀರನ್ನು ಶೇಖರಣೆ ಮಾಡದೆ ಅದನ್ನು ಅದಕ್ಕೆ ಮುಚ್ಚಳ ಇರಬೇಕು, ಓಪನ್ ಇರಬಾರ್ದು. ಮತ್ತು ಈ ಒಂದು Dengue ಸೊಳ್ಳೆ ಏನಿದೆ, ಹರಡುವಂಥ ಸೊಳ್ಳೆ, ಇದು ಹಗಲು ಹೊತ್ತು ಕಚ್ಚುವಂಥ ಸೊಳ್ಳೆ, ರಾತ್ರಿ ಹೊತ್ತಲ್ಲ. ಅದಕ್ಕೆ ನಾವು ಅದನ್ನು ಈ ನೀರಿನ ವಿಚಾರದಲ್ಲಿ ಭಾಳ ಎಚ್ಚರಿಕೆ ವಹಿಸಬೇಕಾಗ್ತದೆ. ಪ್ರತಿಯೊಬ್ಬರು ಸಾರ್ವಜನಿಕರು ನಮ್ಮ ಜೊತೆ ಕೈ ಜೋಡಿಸ್ಬೇಕು ಒಂದು. ಎರಡನೇದು, ನಮ್ಮ ಇಲಾಖೆಯಿಂದ ಈಗಾಗಲೇ ಎಲ್ಲ ಕಡೆ ಹೆಚ್ಚಿನ, ಹೋದ ವರ್ಷಕ್ಕಿಂತ ಈ ವರ್ಷ ಹೆಚ್ಚು ನಾವು ಸರ್ವೇಲೆನ್ಸ್ ಮಾಡ್ತಾ ಇದ್ದೀವಿ. ಎಲ್ಲ ಕಡೆ ಇದ್ರ ಬಗ್ಗೆ ಎಲ್ಲೆಲ್ಲಿ ಟೆಸ್ಟ್ಗಳು ಮಾಡಿಸ್ತಾ ಇದ್ದೀವಿ ಮತ್ತು ಅದಕ್ಕೆ ಅಗತ್ಯ ಇರುವಂಥ ಎಲ್ಲ ಔಷಧಿಗಳು ಮತ್ತು ಅದಕ್ಕೆ ಬೇಕಾಗಿರುವಂಥ ಟೆಸ್ಟಿಂಗ್ ಕಿಟ್ಸನ್ನು ಕೂಡ ಎಲ್ಲ ಕಡೆ ಕೊಟ್ಟಿದ್ದೀವಿ. ಟೆಸ್ಟಿಂಗ್ ಅಂತೂ ಭಾಳ ಹೆಚ್ಚಾಗಿ ಮಾಡ್ತಾ ಇದ್ದೀವಿ. ಆದ್ದರಿಂದ ಇದನ್ನು ನಿಯಂತ್ರಣ ಮಾಡೋದಕ್ಕೆ ಇವತ್ತು BBMP, ನಮ್ಮ ಆರೋಗ್ಯ ಇಲಾಖೆ, ನಗರಾಭಿವೃದ್ಧಿ ಇಲಾಖೆ, ಪೌರಾಡಳಿತ ಇಲಾಖೆ ಎಲ್ಲರೂ ನಾವು ಸೇರಿ ಇದನ್ನು ಮಾಡೋದಕ್ಕೂ ಕೂಡ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಮತ್ತು ಮುಖ್ಯಮಂತ್ರಿ ಜೊತೆ ಚರ್ಚೆಯಾಗಿ ನಾವು ಪ್ರತಿ ವಾರ, ಪ್ರತಿ ಶುಕ್ರವಾರ ಇಂಟೆನ್ಸಿವ್ ಆಗಿ ನಮ್ಮ ಎಲ್ಲ ಕಾರ್ಯಕರ್ತರು, ಆರೋಗ್ಯ ಇಲಾಖೆಯ ಸಿಬ್ಬಂದಿಯವರು, ಕಾರ್ಯಕರ್ತರು, ಸ್ವಯಂ ಸೇವಕರನ್ನು ಕೂಡ ಸೇರಿಸ್ಕೊಂಡು, ಅಂದರೆ ಈ ನಮ್ಮ ನರ್ಸಿಂಗ್ ಸ್ಟೂಡೆಂಟ್ಸ್ ಇರ್ಬೋದು, NSS ಜನ ಅವರಿರ್ಬೋದು, ಸ್ವಸಹಾಯ ಗುಂಪುಗಳ ಕಾರ್ಯಕರ್ತರು ಇರ್ಬೋದು, ಎಲ್ಲರೂ ಕೂಡ ಸೇರಿಸ್ಕೊಂಡು ಪ್ರತಿ ಶುಕ್ರವಾರ ಇಡೀ ರಾಜ್ಯದಲ್ಲಿ ಈ ಪ್ರತಿ ಎಲ್ಲ ಕಡೆ ಹೋಗಿ ಅವರು ಇನ್ಸ್ಪೆಕ್ಷನ್ ಮಾಡಿ ಈ ಥರ ಸೊಳ್ಳೆಗಳಿರುವಂಥ ಸ್ಥಳಗಳಿಗೆ ಜನರಿಗೆ ಜಾಗೃತಿಯನ್ನು ಮೂಡಿಸಿ ಅದನ್ನು ಅವರು ಈ Dengue ಸೊಳ್ಳೆಯನ್ನು ನಾಶಪಡಿಸೋದಕ್ಕೆ ಅದೊಂದು ಇಂಟೆನ್ಸಿವ್ ಕಾರ್ಯಕ್ರಮ ನಾವು ಮಾಡೋಕ್ಕೆ ಮುಖ್ಯಮಂತ್ರಿಗಳು ಆದೇಶ ಕೊಟ್ಟಿದ್ದಾರೆ. ಅದೇ ಪ್ರತಿ ವಾರ, ಪ್ರತಿ ಶುಕ್ರವಾರ ಅದೊಂದು ಇಂಟೆನ್ಸಿವ್ ಆಗಿ ಮಾಡ್ತೀವಿ. ಜಾಗೃತಿ ಇಲ್ಲ, ಪ್ರತಿ ಕಡೆ ಹೋಗ್ತಾರೆ
Dengue ಸೊಳ್ಳೆ ಹೇಗೆ ನಾಶ ಮಾಡ್ತೀರಾ ಸರ್ ನೀವು? Dengue ಸೊಳ್ಳೆ ನಾಶ ಮಾಡ್ಲಿಕ್ಕೆ
ನೋಡಿ. ನೀರನ್ನು ಕದಲಿಸಿ ನೀರನ್ನು ನಾವು ಇವು ಈಗ ನೀರು ಓಪನ್ ಆಗಿದ್ರೆ ಅದನ್ನು ಮುಚ್ಚುವಂಥದ್ದು, ಆ ಥರ ಶೇಖರಣೆ ಆಗೋದಕ್ಕೆ ಅವಕಾಶ ಕೊಡಬಾರ್ದು, ಅವ್ರಿಗೆ ತಿಳುವಳಿಕೆ ಹೇಳುವಂಥದ್ದು. ಮತ್ತು ನಮ್ಮ ಸ್ಪ್ರೇಯಿಂಗಿನ ಒಂದು ಟೀಮು ಕೂಡ ಎಲ್ಲೆಲ್ಲಿ ಈ ಥರ ಹೆಚ್ಚು ಕಾಣ್ತದೆ, ನಮ್ಮ BBMP ಇರ್ಬೋದು, ನಮ್ಮ ಇಲಾಖೆ ಇರ್ಬೋದು, ಈ ಲಾರ್ವಿಸೈಡ್ಸ್ ಅಂತ ಏನಿರ್ತದೆ ಆ ಲಾರ್ವಿಸೈಡ್ಸನ್ನು ಆ ನೀರಲ್ಲಿ ಹಾಕುವಂಥದ್ದು, ಅದನ್ನು ಕೂಡ ಮಾಡಿಸ್ತಕ್ಕಂಥದ್ದಕ್ಕೆ ಕ್ರಮ ತಗೊಳ್ತೀವಿ.
ಈ ಫಾಗಿಂಗ್ ಮಾಡಿದ್ರೆ ಇದುವರೆಗೆ ಪ್ರಕರಣ ಆದ್ರೂ ಫಾಗಿಂಗ್ ಮಾಡುವಂತ ಕೆಲಸವನ್ನ ಮಾಡಿಲ್ಲ
ಫಾಗಿಂಗಿಂದ ತುಂಬ ದೊಡ್ಡ ಪರಿಣಾಮ ಏನಾಗೋದಿಲ್ಲ. ಅದು ಇದಕ್ಕೆ ಅಷ್ಟು ಏನು ಪ್ರಯೋಜನ ಆಗಲ್ಲ. ಅದರ ಮೇಲೆ ಸ್ಪ್ರೇ ಆಗಬೇಕು. ನೀರಿರುವಂಥ ಕಡೆ ಆ ಲಾರ್ವೆ ಸೈಡಿಂದ ಸ್ಪ್ರೇ ಆಗಬೇಕು. ಅದನ್ನು ಮಾಡೋದಕ್ಕೆ BBMPಲಿ ಕೂಡ ಹೆಚ್ಚು ಮಾಡಬೇಕು ಅಂತ ಹೇಳಿದ್ದೀವಿ. ಮತ್ತು ವಿಶೇಷವಾಗಿ ಸ್ಪ್ರೇ ಮಾಡೋದು ಖಂಡಿತ ಮಾಡ್ತೀವಿ. ಆದರೆ ಇನ್ನೊಂದೇನಂತ ಹೇಳಿದ್ರೆ, ಜ್ವರ ಬಂದಾಗ 2-3 ದಿವಸ ಜ್ವರ ಬಂದು ನಿಂತೋಯ್ತು ಅಂತ ಹೇಳಿದ ತಕ್ಷಣ ನಾವು Dengue ಇಲ್ಲ ಅಂತ ಅನ್ಕೋಬಾರ್ದು. ಇನ್ನು 5-6 ದಿವಸ ಆದಮೇಲೆ ಅದರ ಒಂದು ಸಿಂಪ್ಟಮ್ಸ್ ಬರುವಂಥದ್ದು. ಆ ಸಂದರ್ಭದಲ್ಲಿ ದಯವಿಟ್ಟು ನೀವು ನಮ್ಮ ಆಸ್ಪತ್ರೆಗಳಿಗೆ, ನಮ್ಮ ಆರೋಗ್ಯ ಕೇಂದ್ರಗಳಿಗೆ ಬರಬೇಕು. ಯಾರ ಹತ್ರ ಹೋಗಿ ಬೇರೆ ಬೇರೆ ಔಷಧಿಗಳೆಲ್ಲ ತೊಗೊಳ್ಬಾರ್ದು. ಯಾಕೆಂದರೆ ಡೆಂಗಿಯನ್ನು ಬೇರೆ ಔಷಧಿಗಳ ಮುಖಾಂತರ ನಾವು ಅದನ್ನು ಸರಿಪಡಿಸೋಕ್ಕಾಗೋದಿಲ್ಲ. ಅದಕ್ಕೆ ದಯವಿಟ್ಟು ನೀವು ನಮ್ಮ ಆಸ್ಪತ್ರೆಗಳ ಹತ್ರ ಬರಬೇಕು ಅಂತ ನಾನು ಸಾರ್ವಜನಿಕರಿಗೆ ಮನವಿ ಮಾಡ್ತಾ ಇದ್ದೇನೆ.
ಸರ್. ಈಗ ವಾರಗಟ್ಟಲೆ ಟ್ರೀಟ್ಮೆಂಟ್ ತಗೋಬೇಕು, ಪ್ರೈವೇಟ್ ಹಾಸ್ಪಿಟಲ್ಗೆ ಗೈಡ್ಲೈನ್ಸ್ ಕೊಡ್ತಾರೆ. ಈಗ ಅದು ಟೆಸ್ಟಿಂಗ್ ಇರ್ಬೋದು, ಅದು ಜಾಸ್ತಿ ತಗೋತಾರೆ, ವಾರಗಟ್ಟಲೆ ಟ್ರೀಟ್ಮೆಂಟ್ ತಗೋಬೇಕಾಗುತ್ತೆ ಜನ ಅಂತ.
ಟೆಸ್ಟಿಂಗಿಗೆ ನೋಡಿ, ಇದಕ್ಕೆ ತುಂಬ ಏನು ಟ್ರೀಟ್ಮೆಂಟ್ ಅಂತ ಹೇಳಿದ್ರೆ, ಅವ್ರಿಗೆ ತೀರಾ ಸಮಸ್ಯೆ ಬಂದಾಗ ಆವಾಗ ಪ್ಲಾಸ್ಮಾ ಬೇಕಾಗ್ತದೆ, ಇದು ಪ್ಲೇಟ್ಲೆಟ್ಸ್ ಬೇಕಾಗ್ತದೆ. ಅದರಿಂದ ಅದೆಲ್ಲ ಟ್ರೀಟ್ಮೆಂಟ್ನ ಕೊಡಬೇಕಾಗ್ತದೆ. ಅದು ಭಾಳ ಕಮ್ಮಿ ಜನರಿಗೆ ಆಗುವಂಥದ್ದು. ಈಗ ನಮ್ಮಲ್ಲಿ 0.09% ಏನೋ Dengue ಬಂದಿರೋರಿಗೆ ಅದು ಫೇಟಲ್ ಆಗಿರುವಂಥದ್ದು. ಅದಕ್ಕೋಸ್ಕರ ನಾವು ಅದು ಕೆಲವೇ ಕೆಲವು ಜನರಿಗೆ ಆಗ್ತಾ ಇರೋದ್ರಿಂದ ಅದನ್ನು ಖಂಡಿತ ಖಾಸಗಿಯಲ್ಲಿ ಮಾಡಿಕೊಂಡ್ರೆ ಮಾಡಿಸ್ಕೋಬೋದು. ನಮ್ಮ ಆಸ್ಪತ್ರೆಯಲ್ಲಿ ಕೂಡ ನಮ್ಮ ಎಲ್ಲ ಟ್ರೀಟ್ಮೆಂಟ್ ನಾವು ಉಚಿತವಾಗಿ ಕೊಡ್ತೀವಿ.
ಸರ್, ಯಾವುದೇ ಗೈಡ್ಲೈನ್ಸ್ ಏನು ಹೊರಡ್ಸಿಲ್ವಾ ಸರ್?
ಸರ್, ಈಗ ವೈರಲ್
ಗೈಡ್ಲೈನ್ಸ್ ಏನು ಹೊರಡ್ಸಿಲ್ವಾ ಯಾವುದೇ?
ಗೈಡ್ಲೈನ್ಸ್ ಅದೇನೆ, ನೀರು ಅದ್ರ ಬಗ್ಗೆ ಎಲ್ಲ ಈಗ ಎಲ್ಲ ಕಡೆ ಜನರಿಗೆ ಮಾಹಿತಿಯನ್ನು ಕೊಡುವಂಥ ಕೆಲಸ ಈಗಾಗಲೇ ಮಾಡ್ತಾ ಇದ್ದೀವಿ. IEC activity ಮಾಡ್ತೀವಿ. ಈಗಾಗಲೇ ಎಲ್ಲ ಕಡೆ ಸೋಷಿಯಲ್ ಮೀಡಿಯಾದಲ್ಲೂ ಮೆಸೇಜ್ ಕೊಟ್ಟಿದ್ದೀವಿ. ಈಗ TV ಮತ್ತು ಪೇಪರ್ಗಳ ಮುಖಾಂತರ ಕೂಡ ಮೆಸೇಜ್ ಕೊಡೋದಕ್ಕೆ, ಸಂದೇಶ ಕೊಡೋದಕ್ಕೆ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಅದ್ರ ಮುಖಾಂತರ ಕೂಡ ಅಡ್ವರ್ಟೈಸ್ಮೆಂಟ್ಗಳೆಲ್ಲ ಕೊಟ್ಟು ಜನರಿಗೆ ಇದ್ರ ಬಗ್ಗೆ ನೀರನ್ನು ಶೇಖರಣೆ ಆಗುವಂಥದ್ರ ವಿಚಾರದಲ್ಲಿ ಹೆಚ್ಚು ಗಮನ ಕೊಡಬೇಕು ಅಂತ ನಾವು ಅವರಲ್ಲಿ ಹೇಳ್ತೀವಿ.
ಸರ್, ಇದ್ರ ಜೊತೆಗೆ ವೈರಲ್ Fever ಮತ್ತೆ ಚಿಕನ್ ಗುನ್ಯ ಕೇಸ್ಗಳು ಕೂಡ ಸೇಮ್ ಅದೇ ಪ್ಯಾರಲಲ್ ಎಲ್ಲ ಬರ್ತಾ ಇದೆ.
ಅದೇ ಮುಖ್ಯ.
ಅದ್ರ ಬಗ್ಗೆ ಏನು ಸರ್?
ಇಲ್ಲ, ಈಗ ನಮ್ಮಲ್ಲಿ ಈಗ ಇರುವಂಥದ್ದು ಹೆಚ್ಚಿನ ಸಂಖ್ಯೆಯಲ್ಲಿ Dengue ನೋಡಿ, ಎಲ್ಲ ಕಾಯಿಲೆಗಳು ಇದೆಲ್ಲ ಸೊಳ್ಳೆಗಳಿಂದ ಬರುವಂಥ ಕಾಯಿಲೆಗಳು. ಚಿಕನ್ ಗುನ್ಯಾ ಇರ್ಬೋದು, ಮಲೇರಿಯಾ ಇರ್ಬೋದು, Dengue ಇರ್ಬೋದು, ಈ ಥರದ್ದು ಏನು ಕಾಯಿಲೆಗಳಿದೆ ಇದೆಲ್ಲ ಸೊಳ್ಳೆಗಳಿಂದ ಬರುವಂಥದ್ದು ವೆಕ್ಟರ್ ಬೋರ್ನ್ ಡಿಸೀಸ್ ಅಂತ ಹೇಳ್ತೀವಿ, ವೆಕ್ಟರ್ ಬೋರ್ನ್ ಡಿಸೀಸಸ್. ಸೊ ಇದಕ್ಕೆ ಯಾವಾಗ ಯಾವಾಗ ಹೆಚ್ಚು ಆಗ್ತದೆ ಆವಾಗ ಆವಾಗ ಹೆಚ್ಚು ಕ್ರಮ ತಗೊಳ್ಬೇಕಾಗ್ತದೆ. ಇದು ಶಾಶ್ವತವಾಗಿ ಇರ್ತದೆ, ಅಲ್ಲಲ್ಲೇ ಇರ್ತದೆ. ಆದರೆ ಅದನ್ನು ನಮಗೆ ಪ್ರಕರಣಗಳು ಹೆಚ್ಚಾದಾಗ, ಅದು ಈಗ ಮಳೆಗಾಲ ಆಗಿರೋದ್ರಿಂದ ಶೇಖರಣೆ ಹೆಚ್ಚಾಗ್ತದೆ, ಇದು ಡೆಂಗಿಗೆ ಹೆಚ್ಚು ಆಗ್ತಾ ಇರುವಂಥದ್ದು. ಅದಕ್ಕೆ ಈಗ ಡೆಂಗಿಯನ್ನು ನಮ್ಮ ಮುಖ್ಯ ಆದ್ಯತೆಯಾಗಿ ತೊಗೊಂಡಿದ್ದೀವಿ. ಬೇರೆ ಇನ್ನೇನೇ ಬಂದರೂ ಕೂಡ ಅದಕ್ಕೂ ಕೂಡ ಖಂಡಿತ ನಾವು ಬ್ಲಡ್ ಟೆಸ್ಟ್ ಮಾಡಿದಾಗ ಗೊತ್ತಾಗ್ತದೆ. ಯಾರೇ ಈಗ ಜ್ವರ ಬಂದಾಗ ಟೆಸ್ಟ್ ಮಾಡ್ತೀವಿ, ಟೆಸ್ಟಲ್ಲಿ ಏನಾಗಿದೆ ಗೊತ್ತಾಗ್ತದೆ, ಅದ್ರ ಪ್ರಕಾರ ಟ್ರೀಟ್ಮೆಂಟ್ ಕೊಡ್ತಾರೆ.
ಈಗ ನಿಮ್ಮ ಟ್ರೀಟ್ಮೆಂಟ್ಗಳಿಗೆ ಎಲ್ಲ Medicine ಎಲ್ಲ ಇದೆಯಾ ಸರ್?
ಆಯ್ತಪ್ಪ, thank you, thank you.
ಸರ್.